ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಪಂಚಭೂತಗಳಲ್ಲಿ ನಾಲ್ಕನೆಯದಾದಂಥ ಜಲತತ್ವದ ಬಗ್ಗೆ ಮಾತಾಡ್ತೇನೆ. ಜಲತತ್ವ ಹೆಸರೇ ಹೇಳುವಂತೆ ನೀರಿಗೆ ಸಂಬಂಧಿಸಿದಂಥ ಒಂದು ಶಕ್ತಿ ಇದು, ನೀರಿಗೆ ಸಂಬಂಧಿಸಿದ ತತ್ವ. ಈ ತತ್ವಕ್ಕೆ ನಾಲ್ಕು ಗುಣಗಳಿದೆ. ಇದಕ್ಕೆ ಶಬ್ದ ಇದೆ, ರೂಪ ಇದೆ, ಸ್ಪರ್ಶ ಇದೆ ಮತ್ತು ರಸ ಇದೆ. ಈಗ ಈ ಹಿಂದೆ ಹೇಳಿದಂಥ ಒಂದೊಂದು ತತ್ವಕ್ಕೆ ಒಂದೊಂದು ಹೆಚ್ಚಾಗ್ತಾ ಬರ್ತಾ ಇದೆ. ಇದು ನಾಲ್ಕನೇ ತತ್ವ. ಇದಕ್ಕೆ ನಾಲ್ಕು ಗುಣಗಳಿದೆ. ಶಬ್ದ ಇದೆ. ಹರಿಯುವಂಥ ನೀರು ಜರಿಯ ರೂಪದಲ್ಲಿ ಹರಿಯುವಾಗ ಜುಳು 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 ಶಬ್ದ ಮಾಡುತ್ತೆ. ನದಿಯ ರೂಪದಲ್ಲಿ ಹರಿಯುವಾಗ ಬೇರೆ ಶಬ್ದ ಮಾಡುತ್ತೆ. ಸಮುದ್ರದ ನೀರು ಭೋರ್ಗರಿತ ಬೇರೆ ಶಬ್ದ ಉತ್ಪತ್ತಿ ಮಾಡುತ್ತೆ. ಹಾಗೆ ಇದಕ್ಕೆ ಶಬ್ದ ಇದೆ, ರೂಪ ಇದೆ, ನಾವು ನೋಡೋದಕ್ಕೆ ಸಾಧ್ಯ ನೀರನ್ನು. ಸ್ಪರ್ಶ ಇದೆ, ನಾವು ಮುಟ್ಬೋದು. ಹಾಗೂ ಇದಕ್ಕೆ ರಸ ಇದೆ. ರಸ ಅಂದರೆ ಹರಿಯುವಂಥ ಗುಣ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಿಯುವಂಥ ಗುಣ ಇದೆ. ಈ ನಾಲ್ಕು ಗುಣಗಳುಳ್ಳಂಥ ಈ ಜಲ ನಮಗೆ ಜೀವಜಲ. ವಾಯು ಹೇಗೆ ಪ್ರಾಣವಾಯು ಅಂತ ನಾವು ಗುರುತಿಸ್ತೀವೋ ಹಾಗೆ ಇದು ಜೀವಜಲ. ಅದು ಪ್ರಾಣವಾಯು, ಇದು ಜೀವಜಲ. ನಮ್ಮ ಜೀವಕ್ಕೆ ಅತ್ಯವಶ್ಯಕವಾದಂಥದ್ದು. ಈ ನೀರು ಅನ್ನುವಂಥದ್ದನ್ನು ನಾವು ಅನೇಕ ರೂಪಗಳಲ್ಲಿ, ಅನೇಕ ರೀತಿಯಲ್ಲಿ ನಮ್ಮ ಶರೀರಕ್ಕೆ, ನಮ್ಮ ಉಪಯೋಗಕ್ಕೆ, ನಮ್ಮ ವ್ಯವಸಾಯಕ್ಕೆ ಎಲ್ಲದಕ್ಕೂ ಕೂಡ ನಾವು ಇದನ್ನು ಬಳಸ್ತಾ ಇದ್ದೀವಿ. ಈ ನೀರಿನ ಒಂದು ರೂಪವನ್ನು ನಾವು ಕಾಣೋದಕ್ಕೆ ನಾನಾ ರೀತಿಯ ಮಾರ್ಗೋಪಾಯಗಳು ಕೂಡ ಇದೆ. ನೀರನ್ನು ನಾವು ಪೂಜೆ ಮಾಡುವಂಥ ಒಂದು ವಸ್ತುವಾಗಿ ಉಪಯೋಗಿಸ್ತೀವಿ. ನಾವು ಯಾವುದೇ ಪೂಜೆ, ವ್ರತ, ತಿಥಿ ಇತ್ಯಾದಿಗಳು ಯಾವುದೇ ಮಾಡಬೇಕಾದ್ರೂ ಕೂಡ ನಾವು ನೀರನ್ನು ಮೊದಲು ಪೂಜಿಸಿ ಗಂಗೆ ಪೂಜೆಯನ್ನು ಮಾಡಿ ಆನಂತರ ನಾವು ಆ ಪೂಜಾ, ವ್ರತ ಇತ್ಯಾದಿಗಳನ್ನು ಮಾಡ್ತೀವಿ. ಕಲಶ ಪೂಜೆ ಅಂತ ಮಾಡ್ತೀವಿ. ಆ ಕಲಶದಲ್ಲಿರ್ತಕ್ಕಂಥ ನೀರನ್ನು ಸಪ್ತ ಸಾಗರಗಳ ರೂಪದಲ್ಲಿ, ಏಳು ನದಿಗಳ ಹೆಸರಿನಲ್ಲಿ ನಾವು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂತ ನಾನು ಇಟ್ಕೊಂಡಿರ್ತಕ್ಕಂಥ ನೀರಿನಲ್ಲೇ ಏಳು ನದಿಗಳನ್ನು ಮಂತ್ರಪೂರ್ವಕವಾಗಿ ಆವಾಹನೆ ಮಾಡಿ ಆ ಏಳು ನದಿಗಳ ರೂಪದಲ್ಲಿ ಆ ನೀರನ್ನು ಪೂಜೆ ಮಾಡಿ ಆನಂತರ ಅದನ್ನು ಪೂಜಾದಿಗಳಿಗೆ ಉಪಯೋಗಿಸ್ತೀವಿ. ನಾವು ನೀರನ್ನು ಬಳಕೆ ಮಾಡುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ ಅತ್ಯಂತ ಶುದ್ಧವಾದ ಪೂಜೆಗೆ ನಾವು ನೀರನ್ನು ಉಪಯೋಗಿಸ್ತೀವಿ, ಅತ್ಯಂತ ಅಶುದ್ಧವಾದಂಥದ್ದಕ್ಕೂ ಕೂಡ ನೀರನ್ನು ಉಪಯೋಗಿಸ್ತೀವಿ. ಯಾವುದೇ ಕೊಳೆಯನ್ನು ತೊಳೆಯೋದಕ್ಕೂ ನಮಗೆ ನೀರು ಬೇಕು, ಪೂಜೆ ಮಾಡೋದಕ್ಕೂ ನೀರು ಬೇಕು, ಶವ ಸಂಸ್ಕಾರ ಮಾಡುವಾಗಲೂ ನೀರು ಬೇಕು. ಮನೆಗಳಲ್ಲಿ ಶುದ್ಧವಾದ ಪೂಜಾ ದ್ರವ್ಯಗಳಿಗೆ ನಾವು ನೀರು ತುಂಬಿಸಿಟ್ಟು ಕಲಶಗಳಲ್ಲಿ ನೀರನ್ನು ಇಟ್ಟು ನಾವು ಆವಾಹನೆ ಮಾಡ್ತೀವಿ ಯಾವ ದೇವರನ್ನಾದರೂ ಕೂಡ. ಈ ರೀತಿಯಲ್ಲಿ ಪೂಜಾದಿಗಳಿಗೆ, ಕೊಳೆ ತೆಗೆಯೋದಕ್ಕೆ ಎಲ್ಲದಕ್ಕೂ ಉಪಯೋಗಿಸ್ತೀವಿ ನೀರನ್ನು. ಇನ್ನು ನಮ್ಮ ಜೀವಕ್ಕೆ, ಎಲ್ಲ ಪ್ರಾಣಿಗಳಿಗೆ ನೀರು ಅತ್ಯಂತ ಅವಶ್ಯಕವಾದ್ದು. ನಾವು ಎಷ್ಟೋ ಒಳ್ಳೆಯ ನೀರನ್ನು ಕುಡಿತೀವಿ. ಹಿಂದೆಲ್ಲ ಬಾವಿ, ಕೆರೆ, ನದಿ, ಜರಿ ಇವುಗಳ ನೀರನ್ನು ಕುಡಿತಾ ಇದ್ರು ಜನ. ಆದರೆ ಈಗ ನಾವು ಅದಕ್ಕಿಂತ ಅತ್ಯಂತ ಶ್ರೇಷ್ಠವಾದ್ದು ಮಿನರಲ್ ವಾಟರ್ ಅಂಥೇಳಿ ನಾವು ದುಡ್ಡನ್ನು ಕೊಟ್ಟು ಕೊಂಡುಕೊಂಡು ನೀರನ್ನು ಉಪಯೋಗಿಸ್ತಾ ಇದ್ದೀವಿ. ನಾವು ಉಪಯೋಗಿಸೋದೆಲ್ಲ ಅತ್ಯಂತ ಶುದ್ಧವಾದ ನೀರು. ನಮ್ಮ ಶರೀರದಲ್ಲಿ ಶೇಕಡ ಎಪ್ಪತ್ತರಷ್ಟು ನೀರಿನ ಅಂಶ ಇರುತ್ತೆ. ನೀರಿನ ಅಂಶ ಇಲ್ಲ ಅಂದರೆ ನಮಗೆ ಜೀರ್ಣಕ್ರಿಯೆ ಆಗಲ್ಲ. ನಾವು ಘನರೂಪದಲ್ಲಿ ಉಪಯೋಗಿಸುವಂಥ ಆಹಾರ ಪದಾರ್ಥಗಳು ಯಾವುದು ಕರಗೋದಿಲ್ಲ, ನೀರಾಗೋದಿಲ್ಲ. ನಾವು ಶರೀರದಿಂದ ಆಚೆ ಹಾಕುವಂಥ ನೀರೆಲ್ಲ ಕಲ್ಮಶಯುಕ್ತವಾದಂಥ ನೀರು, ಅದೆಲ್ಲ ಕೊಳೆಯಿಂದ ಕೂಡಿರುವಂಥದ್ದು, ವಾಸನೆಯಿಂದ ಕೂಡಿರುವಂಥದ್ದು. ನಾವು ಶರೀರಕ್ಕೆ ತೆಗೆದುಕೊಳ್ಳುವಂಥದ್ದು ಅತ್ಯಂತ ಶ್ರೇಷ್ಠವಾದ್ದನ್ನು ಹುಡುಕಿ ಹುಡುಕಿ ನಾವು ಉಪಯೋಗಿಸ್ತೀವಿ. ಹೊರ ಹಾಕುವಂಥದ್ದು ಮಾತ್ರ ಮಲಿನವಾದಂಥದ್ದನ್ನು. ಆ ರೀತಿಯಲ್ಲಿ ನಮಗೆ ಜೀವಕ್ಕೆ ಇದು ಅತ್ಯಂತ ಉತ್ತಮವಾದ್ದು ಮತ್ತು ಅವಶ್ಯಕವಾದ್ದರಿಂದ ಇದನ್ನು ಜೀವಜಲ ಅಂತ ಕರೆದಿದ್ದಾರೆ. ಇನ್ನು ನಮ್ಮ ದೇಶದ ಉದ್ದಗಲಕ್ಕೂ ನಮ್ಮ ಕೃಷಿಗೆ ಈ ನೀರು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಕೃಷಿಯಲ್ಲಿ ನೀರಿನ ಬಳಕೆ ಯಥೇಚ್ಛವಾಗಿದ್ದು ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಹಾಗೂ ನೀರಿನಿಂದ ವಿದ್ಯುತ್ತನ್ನು ತಯಾರು ಮಾಡೋದಕ್ಕೆ ಮತ್ತು ಅನೇಕ ಕೈಗಾರಿಕೆಗಳಿಗೆ ಎಲ್ಲದಕ್ಕೂ ನೀರನ್ನು ಉಪಯೋಗಿಸ್ತೀವಿ. ಸಾಧ್ಯವಾದಷ್ಟು ನೀರನ್ನು ಮಲಿನ ಮಾಡ್ತಾ ಇದ್ದೀವಿ. ಇತ್ತೀಚಿನ ವರ್ಷಗಳಲ್ಲಿ ಜಲಮಾಲಿನ್ಯ ಅಂತಕ್ಕಂಥದ್ದು ತುಂಬ ಹೆಚ್ಚಾಗಿದೆ. ಶುದ್ಧವಾದ ನೀರು ನಮಗೆ ಪ್ರಾಕೃತಿಕವಾಗಿ ಸಿಗದೆ ನಾವು ಆರ್ಟಿಫಿಷಿಯಲ್ ಆಗಿ, ಕೃತಕವಾಗಿ ನಾವು ನೀರನ್ನು ಶುದ್ಧೀಕರಿಸಿ ಉಪಯೋಗಿಸುವಂಥ ಪರಿಸ್ಥಿತಿ ಇತ್ತೀಚೆಗೆ ತಲೆದೋರಿದೆ. ಹಾಗೂ ನಮಗೆ ಈ ನೀರಿಗೆ ಸಂಬಂಧಿಸಿದಂಥ ಮತ್ತೊಂದು ದೇವಸ್ಥಾನ ಜಲಲಿಂಗ ಎಲ್ಲಿದೆ ಅಂತಂದರೆ ತಿರುವನ್ನೈಕಾವಲ್ ಅನ್ನುವಂಥ ಸ್ಥಳದಲ್ಲಿದೆ. ಇದು ಕೂಡ ತಮಿಳುನಾಡಿನಲ್ಲಿರುವಂಥದ್ದು. ಅದನ್ನು ಜಂಬುಕೇಶ್ವರ ಅಂತ ಕರೆದಿದ್ದಾರೆ. ಅದು ಜಲಲಿಂಗ, ಜಲಕ್ಕೆ ಸಂಬಂಧಿಸಿದಂಥ ಲಿಂಗ. ಅದು ಕೂಡ ಸಹಸ್ರಾರು ವರ್ಷದ ಪುರಾಣ ಪ್ರಸಿದ್ಧವಾದಂಥ ದೇವಾಲಯ. ಅಲ್ಲಿ ಜಲಲಿಂಗ ಇದೆ. ಈ ರೀತಿಯಲ್ಲಿ ನಾವು ನೀರನ್ನು ಯಾ ಎಷ್ಟು ಉತ್ತಮವಾದ ರೀತಿಯಲ್ಲಿ ಉಪಯೋಗಿಸ್ತೀವೋ ಅಷ್ಟೇ ಕೆಡುಕಿಗೂ ಕೂಡ ಬೇರೆ ಬೇರೆದಕ್ಕೂ ಕೂಡ ನಾವು ಅವಶ್ಯಕವಾಗಿ ನೀರನ್ನು ಬಳಸ್ತಾ ಇದ್ದೀವಿ. ಈ ಜಲ ಅಂತಕ್ಕಂಥದ್ದನ್ನು ನಾವು ಗಂಗೆ ಅಂಥೇಳಿ ನಾವು ಪೂಜಿಸ್ತೀವಿ. ಆದ್ದರಿಂದ ಈ ಗಂಗೆಯ ರೂಪದಲ್ಲಿ ನಾವು ಉಪಯೋಗಿಸುವಂಥ ನೀರು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ. ಆ ಜಲತತ್ವದ ಪರಿಣಾಮ ತಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರ್ಯಾರು ಇದಕ್ಕೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.